ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ? ಕೊನೆಗೂ ಕೂಡ ಇಲ್ಲಿ ವಿದ್ಯಾ ಪ್ರೆಗ್ನೆಂಟ್ ಅಲ್ಲ ಅಂತಕ್ಕಂಥ ವಿಷಯ ಮನೆಯವ್ರಿಗೆಲ್ರಿಗೂ ಕೂಡ ಗೊತ್ತಾಗೋ ಸಮಯ ಬಂದೇ ಬಿಟ್ಟು. ಡಾಕ್ಟರ್ ಶಾಪ್ಗೆ ಕರ್ಕೊಂಡು ಹೋದಂತಹ ಇಲ್ಲಿ ಭದ್ರನ ತಾಯಿ ಮತ್ತು ಭದ್ರ ಇಬ್ಬರು ಕೂಡ ಡಾಕ್ಟರ್ ಹೇಳಿದ ಸತ್ಯವನ್ನು ಕೇಳಿ ನಿಜಕ್ಕೂ ಕೂಡ ಶಾಕ್ಗೆ ಒಳಗಾಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ವಿದ್ಯಾಗೆ ಗೊತ್ತಾಗ್ತಾನೆ ಇಲ್ಲ ಆಕೆ ಪ್ರೆಗ್ನೆಂಟ್ ಅಲ್ಲ ಅಂತಕ್ಕಂಥದ್ದು. ಯಾಕಂದರೆ ವಿದ್ಯಾ ಅಂದ್ಕೊಂಡಿರೋದು ತಾನು ಪ್ರೆಗ್ನೆಂಟ್ ಅಂತಾನೆ, ತನ್ನ ಮಗುವಿನ ಕನಸನ್ನೇ ಕಾಣ್ತಿದ್ದಾಳೆ ಆಕೆ. ಆದರೆ ನಿಜಕ್ಕೂ ತನ್ನ ತಂದೆ ತಾಯಿ ಈ ಒಂದು ವಿಷಯದಲ್ಲಿ ನನ್ನ ಹತ್ರ ಸುಳ್ಳು ಹೇಳಿದ್ದಾರೆ ತನ್ನ ಹತ್ರ ಅನ್ನೋ ವಿಷಯ ಗೊತ್ತಿಲ್ಲದೆ ಇರ್ತಕ್ಕಂಥ ವಿದ್ಯಾ ಓದಿನಲ್ಲಿ ಬ್ಯುಸಿ ಆಗಿದ್ದಾಳೆ. ಎಕ್ಸಾಮ್ನ ತುಂಬ ಚೆನ್ನಾಗಿ ಬರೀಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ. ಇತ್ತ ಕಡೆ ವಿದ್ಯಾ ತನ್ನ ಮಗನಿಗೆ ಸಹಾಯ ಮಾಡಿದ್ಲು ಅಂತ ಹೇಳಿ ಮಾತು ಕೊಟ್ಟಿದ್ದಂಥ ಅಜ್ಜಿ ಆಕೆ ಪ್ರೆಗ್ನೆಂಟ್ ಅನ್ನೋ ಕಾರಣಕ್ಕೆ ಆಕೆ ಮನಸ್ಸಿಗೆ ನೋವಾಗಬಾರ್ದು, ಅವಳ ಆಸೆ ನಿರಸೆ ಆಗಬಾರ್ದು ಅನ್ನೋ ಕಾರಣಕ್ಕೆ ವಿದ್ಯಾಳನ್ನು ಭದ್ರನ್ ಜೊತೆ ಸೇರಿಕೊಂಡು ಎಕ್ಸಾಮ್ಗೆ ಕರ್ಕೊಂಡು ಹೋಗ್ತಾರೆ. ಪ್ರತಿದಿನ ಒಂದಲ್ಲ ಒಂದು ನೆಪ ಹೇಳಿ ಶಿವರಾಮೇಗೌಡ್ರಿಗೆ ಮನೆಯವ್ರಿಗೆ ಯಾರಿಗೂ ಕೂಡ ಗೊತ್ತಾಗ್ದಾಗೆ ಕದ್ದು ಇಲ್ಲಿ ಎಕ್ಸಾಮ್ಗೆ ಕರ್ಕೊಂಡು ಹೋಗ್ತಿದ್ದಾರೆ ಭಾಗೀರಥಿಯವರು. ಇದರ ನಡುವೆ ಕೊನೆಯ ಎಕ್ಸಾಮ್ನಲ್ಲಿ ವಿದ್ಯಾ ಮಾಡಿದ ತಪ್ಪಿಗೆ ಸಿಕ್ ಬೀಳ್ಬೇಕಾಗತ್ತೆ. ಯಾರು ಮಾಡಿದ ಒಂದು ಕಾಪಿಗೆ ಇಲ್ಲಿ ವಿದ್ಯಾ ಬಲಿಪಶು ಆಗಬೇಕಾಗಿದೆ. ಅಲ್ಲಿ ಸ್ಕ್ವಾಡ್ ಬರ್ತಾರೆ, ಚೆಕ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಸ್ಕ್ವಾಡ್ ಬಂದರು ಅಂತ ಹೇಳಿ ವಿದ್ಯಾ ಹಿಂದೆ ಕೂತ್ಕೊಂಡು ಎಕ್ಸಾಮ್ ಬರೀತಿದ್ದವನು ತನ್ನ ಚಿಟ್ಟನ್ನೆಲ್ಲ ಹರಿದು ವಿದ್ಯಾ ಪಕ್ಕದಲ್ಲಿ ಬಿಸಾಡ್ಬಿಡ್ತಾನೆ. ಇದರ ಅರಿವೇ ಇಲ್ಲದೆ ಎಕ್ಸಾಮ್ ಬರೀತಿದ್ದಂತಹ ವಿದ್ಯಾ ಸ್ಕ್ವಾಡ್ ಬಂದು ಪ್ರಶ್ನೆ ಮಾಡ್ತಿದ್ದಾಗೇನೆ ಬೆಚ್ಚಿ ಬೀಳ್ತಾಳೆ. ಯಾಕಂದರೆ ಸ್ಕ್ವಾಡ್ ಎಷ್ಟು ದಿನದಿಂದ ಕಾಪಿ ಹೊಡಿತದೆ, ಇದೇ ರೀತಿ ಪ್ರತಿ ಎಕ್ಸಾಮ್ನ ಕೂಡ ಕಾಪಿ ಹೊಡೆದಿದ್ಯಾ, ಸಿಕ್ ಬಿದ್ದಿದ್ಯಲ್ಲ ಅಂದಾಗ ಇಲ್ಲಿ ವಿದ್ಯಾ ನಾನು ತಪ್ಪೇ ಮಾಡಿಲ್ಲ, ನಾನು ಕಾಪಿ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಆ ಸ್ಕ್ವಾಡ್ ಮಾತ್ರ ಇಲ್ಲ, ನೀನು ಮಾಡಿರೋದಕ್ಕೆ ಇಲ್ಲೇ ಸಾಕ್ಷಿ ಸಿಕ್ಕಿದೆ, ಇವಳ ಎಕ್ಸಾಮ್ ಪೇಪರನ್ನು ತಗೊಳ್ಳಿ ಅಂತ ಹೇಳಿ ವಿದ್ಯಾಳನ್ನು ಹೊರಗಡೆ ಕರ್ಕೊಂಡು ಬಂದ್ಬಿಡ್ತಾರೆ. ಈ ಕಡೆ ವಿದ್ಯಾ ಅಂಗಲಾಚಿ ಕೇಳ್ಕೊತಿದ್ದಾಳೆ, ದಯವಿಟ್ಟು ನನಗೆ ಎಕ್ಸಾಮ್ ಬರೆಯೋಕೆ ಅವಕಾಶ ಮಾಡಿಕೊಡಿ, ಇದು ನನ್ನ ಕನಸು ಅಂತ ಹೇಳ್ತಿದ್ದಾಳೆ. ಆದರೂ ಕೂಡ ಸ್ಕ್ವಾಡ್ ಅದಕ್ಕೆ ಅವಕಾಶ ಮಾಡಿಕೊಡ್ತಿಲ್ಲ. ಇದರ ನಡುವೆ ವಿದ್ಯಾನ ನೋಡ್ದಂಥ ಅಜ್ಜಿ ಮತ್ತು ಭದ್ರ ಇಬ್ಬರು ಕೂಡ ಕಾಲೇಜ್ ಒಳಗಡೆ ಬರ್ತಾರೆ. ಈ ಕಡೆ ವಿದ್ಯಾಳನ್ನ ಹೊರಡು ಅಂತ ಹೇಳ್ತಿದ್ದಾಗೆ ಅದಕ್ಕೆ ಅಡ್ಡ ಬಂದಂಥ ಅಜ್ಜಿ ಮತ್ತು ಭದ್ರ, ಯಾವುದೇ ಕಾರಣಕ್ಕೂ ನೀವು ಎಕ್ಸಾಮಿಂದ ವಿದ್ಯಾನ ಕಳಿಸೋ ಹಾಗಿಲ್ಲ, ಯಾಕೆ ಈ ರೀತಿ ಮಾಡ್ತಿದ್ರ ಅಂತ ಕೇಳಿದಾಗ ನೀವು ಯಾರು ಅಂತ ಹೇಳಿ ಸ್ಕ್ವಾಡ್ ಪ್ರಶ್ನೆ ಮಾಡ್ತಾರೆ. ನಾನು ಅವಳ ಅಜ್ಜಿ, ಇವನು ಅವಳ ಗಂಡ ಅಂತ ಅಜ್ಜಿ ಹೇಳ್ತಾರೆ. ನಿಮ್ಮ ಮೊಮ್ಮಗಳು ಇಲ್ಲಿ ಕಾಪಿ ಹೊಡೆದಾಳೆ, ಅದೇ ಕಾರಣಕ್ಕೆ ಈಕೆಯನ್ನು ಡಿಬಾರ್ ಮಾಡಿದ್ದೇವೆ, ಇನ್ನು ಮುಂದೆ ಇವಳು ಎಕ್ಸಾಮ್ ಬರೆಯೋ ಹಾಗಿಲ್ಲ ಅಂತ ಹೇಳ್ತಾರೆ. ಈ ಕಡೆ ವಿದ್ಯಾ ಇಲ್ಲ, ನಾನು ತಪ್ಪೇ ಮಾಡಿಲ್ಲ, ಯಾರೋ ಮಾಡಿದ ತಪ್ಪಿಗೆ ನಾನು ಸಿಕ್ಬಿದ್ದಿದ್ದೀನಿ, ಇವ್ರು ನನ್ನ ಬಗ್ಗೆ ತಪ್ಪು ತಿಳ್ಕೊತಿದ್ದಾರೆ, ನಾನು ಯಾಕೆ ಕಾಪಿ ಮಾಡಲಿ, ನಾನು ಕಾಪಿ ಮಾಡಿಲ್ಲ, ಆದರೆ ಇವ್ರು ನನ್ನ ಮಾತನ್ನೇ ನಂಬ್ತಿಲ್ಲ ಅಂತ ವಿದ್ಯಾ ಕಣ್ಣೀರು ಹಾಕ್ತಾ ಹೇಳಬೇಕಿದ್ರೆ ಇಲ್ಲಿ ಭದ್ರ ಮತ್ತು ಅಜ್ಜಿ ಇಬ್ಬರು ಕೂಡ ಇಲ್ಲ, ನಮ್ಮ ಮೊಮ್ಮಗಳು ತಪ್ಪು ಮಾಡಿಲ್ಲ, ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವಳು ತುಂಬ ಚೆಂದ ಓದಿ ಇಲ್ಲಿಗೆ ಬಂದಿದ್ದಾಳೆ ಹೊರತು ಈ ರೀತಿ ಎಲ್ಲ ಕಾಪಿ ಹೊಡೆಯೋಳಲ್ಲ ಅವಳು, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಅವಳನ್ನ ಎಕ್ಸಾಮ್ ಬರೆಯೋಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾರೆ. ಬಟ್ ಸ್ಕ್ವಾಡ್ ನೀವು ಯಾರೀ, ನಿಮ್ಮ ಮಾತು ನಾನು ಯಾಕ್ರಿ ಕೇಳಬೇಕು ಅಂತ ಹೇಳಿದಾಗ ನಾನು ಯಾರು ಅಂತ ಗೊತ್ತಾ ಅಂತ ಹೇಳಿ ಶಿವರಾಮೇಗೌಡರ ತಾಯಿ ಅಂತ ಹೇಳಲಿಕ್ಕೆ ಅಂತಾನೆ ಭಾಗೀರಥಿಯವರು ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಭದ್ರ ಅಜ್ಜಿ ನೀನೇನಾದರೂ ಅಮ್ಮಮ್ಮ ಹೇಳಿದ್ರೆ ಶಿವರಾಮೇಗೌಡರು ಸೊಸೆ ಅಂತ ಗೊತ್ತಾದ ತಕ್ಷಣ ಇದು ದೊಡ್ಡ ವಿಷಯ ಆಗ್ಬಿಡುತ್ತೆ, ಹೇಳ್ತಾ ಇದ್ದೀನಿ, ಸುಮ್ಮನೆ ಇರೋದು ಒಳ್ಳೇದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೆಂಪೇಗೌಡರ ಹೆಂಡತಿ ಗೊತ್ತಾ ಅಂತ ಹೇಳಿದಾಗ ಯಾವ ಕೆಂಪೇಗೌಡ ಅಂತ ಕೇಳ್ತಿದ್ದಾರೆ ಸ್ಕ್ವಾಡ್. ನಮ್ಮ ಊರಲ್ಲಿ ದೊಡ್ಡ ಶ್ರೀಮಂತರು, ಎಷ್ಟು ಜನಕ್ಕೆ ನ್ಯಾಯ ತೀರ್ಮಾನ ಒಳ್ಳೆ ಕೆಲಸ ಮಾಡಿದಾರೆ ಗೊತ್ತಾ ಅಂತ ಹೇಳಿದಾಗ ಅದನ್ನು ಕಟ್ಕೊಂಡು ನನಗೆ ಏನಾಗಬೇಕು, ಈಗ ನಿಮ್ಮ ಮನೆ ಮಗಳು ಕಾಪಿ ಮಾಡಿದಾಳೆ, ಅವಳನ್ನ ತೆಗೆದು ಹಾಕಿದ್ದೀವಿ ಅಷ್ಟೇ ಅಂದಾಗ ನಿಮ್ಮ ಹತ್ರ ಏನಿದೆ ಸಾಕ್ಷಿ ಅಂದಾಗ ಅವಳು ಪಕ್ಕದಲ್ಲಿ ಚೀಟಿ ಬಿದ್ದಿತ್ತಲ್ಲ ಅದಕ್ಕಿಂತ ಬೇರೆ ಬೇಕಾ ಸಾಕ್ಷಿ ಅಂತ ಕೇಳ್ತಾರೆ. ಅದನ್ನು ಅವಳೇ ಬಳಸ್ತಿದ್ಲು ಅಂತ ನಿಮ್ಗೆ ಗೊತ್ತಾ, ನೀವು ಅವಳು ಕಾಪಿ ಮಾಡಬೇಕಾದ್ರೆ ಅದನ್ನು ಹಿಡಿದು ಹಾಕಿದ್ರ ಅಂದಾಗ ಇಲ್ಲ, ಕೆಳಗಡೆ ಅವಳ ಪಕ್ಕದಲ್ಲಿ ಬಿದ್ದಿತ್ತು ಅಂತ ಹೇಳ್ತಾರೆ. ಅಂದಮೇಲೆ ಇದನ್ನು ಅವಳೇ ಮಾಡಿದಾಳೆ ಅಂತ ನಿಮಗೆ ಹೇಳೋಕ್ಕಾಗೋದಿಲ್ಲ ಅಂದಾಗ ಹಾಗಂತ ನಾವು ಎಲ್ಲಿಂದನಾರು ಸಾಕ್ಷಿ ತರೋಕ್ಕಾಗುತ್ತೆ, ಇರೋ ಸಾಕ್ಷಿಯನ್ನೇ ನಂಬಬೇಕಾಗತ್ತೆ ಅಂತ ಹೇಳಿ ಸ್ಕ್ವಾಡ್ ಕೂಡ ಹೇಳ್ತಾರೆ. ಯಾಕೆ ಸಾಕ್ಷಿಯನ್ನು ತರೋಕ್ಕಾಗೋದಿಲ್ಲ, ಇವತ್ತು ನಾನು ಮೊಮ್ಮಗಳನ್ನ ಪ್ರಶ್ನೆ ಮಾಡಿ ಅವಳು ಎಲ್ಲದಕ್ಕೂ ಕೂಡ ಉತ್ತರ ಕೊಟ್ಟೇ ಕೊಡ್ತಾಳೆ. ಕಾಪಿ ಮಾಡೋ ಹಾಗಿದ್ದಿದ್ರೆ ಖಂಡಿತ ಅವಳು ಓದೋ ಅವಶ್ಯಕತೆ ಇರಲಿಲ್ಲ, ಓದೋಳಾಗಿದ್ರೆ ಕಾಪಿ ಮಾಡೋ ಅವಶ್ಯಕತೆ ಕೂಡ ಇರಲಿಲ್ಲ. ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಅವಳನ್ನು ಯಾವುದೇ ಪ್ರಶ್ನೆ ಕೇಳಿ ನನ್ನ ಮೊಮ್ಮಗಳು ಉತ್ತರ ಕೊಡ್ತಾಳೆ, ಆಗ ನೀವು ಎಕ್ಸಾಮ್ ಬರೆಯೋಕೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ ಅಂದಾಗ ಈ ಕಡೆ ಸ್ಕ್ವಾಡ್ ಯೋಚನೆ ಮಾಡ್ತಿದ್ದಾರೆ, ಇದು ಆ ಹುಡುಗಿ ಭವಿಷ್ಯ, ನಿಮ್ಮ ತಪ್ಪಿಂದ ಆಕೆ ಭವಿಷ್ಯ ಹಾಳಾಗಬಾರ್ದು ಅಂತ ಕೂಡ ಇಲ್ಲಿ ಭದ್ರ ಮತ್ತು ಭಾಗೀರಥಿ ಅಜ್ಜಿ ಕೇಳ್ಕೊತಾರೆ. ಹಾಗಾಗಿ ಸ್ಕ್ವಾಡ್ ಕೂಡ ಹೌದು, ಅವರು ಹೇಳ್ತಿರೋದು ಕರೆಕ್ಟಾಗೇ ಇದೆ, ಈ ಹುಡುಗಿ ತಪ್ಪು ಮಾಡದೇ ಇದ್ರೆ ಖಂಡಿತ ಈ ಹುಡುಗಿ ಜೀವನ ಹಾಳಾಗ್ಬಿಡತ್ತೆ ನಮ್ಮಿಂದ, ಬೇಡ ಬೇಡ ಕ್ವೆಶನ್ ಕೇಳ್ಬಿಡೋಣ ಅಂತ ಹೇಳಿ ಆಕೆಯನ್ನು ಕರೆದುಕೊಂಡು ಒಂದು ಕ್ಲಾಸ್ ರೂಮ್ಗೆ ಹೋಗ್ತಾರೆ. ತದನಂತರ ಇವತ್ತು ಫಿಸಿಕ್ಸ್ ಇರುವುದರಿಂದ ಫಿಸಿಕ್ಸ್ ಮೇಲೇ ನಾವು ಕ್ವೆಶನ್ಸ್ನ ಕೇಳ್ತೀವಿ ಅಂತ ಹೇಳಿ ಇಲ್ಲಿ ಸ್ಕ್ವಾಡ್ ಮತ್ತು ಬೇರೆ ಸರ್ಸ್ ಎಲ್ಲರೂ ಕೂಡ ಸೇರಿಕೊಂಡು ವಿದ್ಯಾಳನ್ನು ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ಭದ್ರ ಮತ್ತು ಅಜ್ಜಿ ಇಬ್ಬರು ಕೂಡ ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಕೂಡ ಹೆದರ್ಕೋಬೇಡ, ಪ್ರಶ್ನೆಗೆ ಉತ್ತರ ಕೊಡು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಪ್ರತಿ ಪ್ರಶ್ನೆಗೂ ಕೂಡ ವಿದ್ಯೆ ಪಟ ಪಟ ಅಂತ ಉತ್ತರ ಕೊಡ್ತಿದ್ದಾಳೆ. ಜಸ್ಟ್ ಕ್ವೆಶನ್ಸ್ಗೆ ಉತ್ತರ ಕೊಡೋದಷ್ಟು ಎಲ್ಲ ಮೇಡಮ್, ನೀವು ಜಸ್ಟ್ ಯಾವ ಪೇಜಲ್ಲಿ ಏನು ಪೇಜ್ ನಂಬರ್ ಹೇಳಿ, ಆ ಪೇಜಲ್ಲಿ ಇರ್ತಕ್ಕಂಥ ಟಾಪಿಕ್ ಏನು ಎಲ್ಲವನ್ನ ಕೂಡ ನಾನೇ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಸ್ಕ್ವಾಡ್ ಕೂಡ ಪೇಜ್ ನಂಬರ್ ಹೇಳಿದ ತಕ್ಷಣ ಅದರಲ್ಲಿ ಯಾವ ಟಾಪಿಕ್ ಇದೆ ಅದೇನು ಎಲ್ಲವನ್ನ ಕೂಡ ವಿದ್ಯಾ ಎಕ್ಸ್ಪ್ಲೈನ್ ಮಾಡ್ತಾಳೆ. ನಿಜಕ್ಕೂ ಅದಕ್ಕೆ ಫಿದಾ ಆಗಿ ಬಿಡ್ತಾರೆ ಸ್ಕ್ವಾಡ್. ನಾನು ಇಷ್ಟು ದಿನ ಪ್ರಶ್ನೆಗೆ ಉತ್ತರ ಕೊಡೋನ ನೋಡಿದೆ, ಅದೇ ಪೇಜ್ ನಂಬರ್ ಹೇಳಿದ ತಕ್ಷಣ ಆ ಪೇಜ್ ನಂಬರಲ್ಲಿ ಏನದ, ಆ ಪ್ರಶ್ನೆ ಏನು, ಆ ಟಾಪಿಕ್ ಏನು, ಅದಕ್ಕೂ ಕೂಡ ಉತ್ತರ ಕೊಡೋದನ್ನು ನಿನ್ನಿಂದಾನೇ ಅಮ್ಮ ನೋಡಿದ. ನಿಜಕ್ಕೂ ನೀನು ತುಂಬ ಚೆನ್ನಾಗಿ ಓದ್ಕೊಂಡು ಬಂದಿದ್ಯಾ, ಆದರೆ ಚಿಟ್ಟನ್ನು ನೀನು ಎತ್ತಿಲ್ಲ ಅಂದಮೇಲೆ ಬೇರೆ ಯಾರು ಮಾಡಿದ್ದಾರೆ ಅಂತ ಅನ್ಸುತ್ತೆ, ಈ ಹುಡುಗಿಗೆ ಎಕ್ಸಾಮ್ ಬರೀಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿ ಇನ್ವಿಜಿಲೇಟರ್ ಇದ್ದವರು ಕಾಪಿ ಮಾಡ್ತಿರೋನ್ನ ಎಳ್ಕೊಂಡು ಕರ್ಕೊಂಡು ಬರ್ತಾರೆ. ಈ ಹುಡುಗಿ ಎಲ್ಲ ಕಾಪಿ ಮಾಡಿದ್ದು ಈ ಹುಡುಗ ಇವನ ಹತ್ರ ಇತ್ತು ಚಿಟ್ ಅಂತ ಹೇಳ್ತಾರೆ. ಇವನನ್ನ ಡಿಬಾರ್ ಮಾಡಿ ಕಳಿಸಿ ಅಂತ ಹೇಳ್ತಾರೆ ಸ್ಕ್ವಾಡ್. ತದನಂತರ ಈಕೆಗೆ ಎಕ್ಸಾಮ್ ಬರೆಯುವುದಕ್ಕೆ ಮತ್ತಷ್ಟು 20 ನಿಮಿಷ ಎಕ್ಸ್ಟ್ರಾ ಟೈಮ್ನ ಕೊಡಿ ಅಂತ ಕೂಡ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ವಿದ್ಯಾ ಬರೀಲಿಕ್ಕೆ 20 ನಿಮಿಷ ಎಕ್ಸ್ಟ್ರಾ ಟೈಮ್ ಕೂಡ ಸಿಗುತ್ತೆ. ವಿದ್ಯಾ ತುಂಬ ಚೆನ್ನಾಗಿ ಎಕ್ಸಾಮ್ ಬರೆದು ಬರ್ತಾಳೆ. ನಂತರ ಅಜ್ಜಿಯನ್ನ ಬಂದು ಅಪ್ಕೋತಾಳೆ. ಅಜ್ಜಿ, ಇವತ್ತು ನಿಮ್ಮಿಂದಾನೇ ನನ್ನ ಎಕ್ಸಾಮ್ ಬರೀಬೇಕು ಕನಸು ನನ್ಸಾಗಿದ್ದು, ನನ್ನ ಆಸೆ ಕನಸಾಗಿದ್ದು. ನೀವು ಮತ್ತೆ ಗೌಡ್ರು ಇಲ್ಲದೆ ಇದ್ದಿದ್ರೆ ಖಂಡಿತ ನನ್ನ ಕನಸು ಕನಸಾಗೆ ಉಳಿದು ಬಿಡ್ತಾ ಇತ್ತು, ನುಚ್ಚುನೂರಾಗ್ಬಿಡ್ತಿತ್ತು. ನೀವೇ ಒಂದು ರೂಲ್ಸ್ ಮಾಡಿದ್ದು, ಯಾರೂ ಕೂಡ ಇದು ಕಾಲೇಜ್ಗೆ ಹೋಗಬಾರ್ದು ಅಂತ. ಅಂಥದ್ರಲ್ಲಿ ನೀವೇ ಮನೆಯವ್ರ ಹತ್ರ ಸುಳ್ಳು ಹೇಳಿ ನನ್ನನ್ನು ಇಲ್ಲಿ ತನಕ ಕರ್ಕೊಂಡು ಬಂದು ನನ್ನ ಆಸೆನ ಈಡೇರಿಸೋ ಹಾಗೆ ಮಾಡಿದ್ದು ನೀವೇನೆ. ನಿಮಗೆ ಎಷ್ಟು thanks ಹೇಳಿದ್ರು ಕೂಡ ಸಾಕಾಗುವುದಿಲ್ಲ ಅಮ್ಮಮ್ಮ ಅಂತ ವಿದ್ಯಾ ಹೇಳಿದಾಗ ಈ ಕಡೆ ಅಜ್ಜಿ, ಅದರಲ್ಲಿ ಏನದೆ, ನೀನು ನಮ್ಮ ಮನೆ ವಂಶೋದ್ಧಾರಕನ ಎತ್ಕೊಡ್ತದೆಯಾ, ನಿನ್ನ ಆಸೆಯನ್ನು ಈಡೇರಿಸೋದು ನಮ್ಮ ಜವಾಬ್ದಾರಿ ತಾನೇ, ಜೊತೆಗೆ ನಿನಗೆ ನಾನು ಮಾತು ಕೊಟ್ಟಿದ್ದೆ ಅದರಂತೆ ನಡ್ಕೊಂಡೆ ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಗೌಡ್ರಿಗೂ ಕೂಡ ತುಂಬಾ thanks, ನೀವಿಲ್ಲದೆ ಇದ್ದಿದ್ರೆ ನಾನು ಎಕ್ಸಾಮ್ ಬರೆಯೋಕೆ ಆಗ್ತಿರ್ಲಿಲ್ಲ ಅಂತ ವಿದ್ಯಾ ಹೇಳಿದಾಗ, ನನಗೆ ನಿನ್ನ ಮೇಲೆ ನಂಬಿಕೆ ಇತ್ತು, ಅದೇ ಕಾರಣಕ್ಕೆ ಆ ರೀತಿ ಮಾತನಾಡಿದ್ದು, ಸದ್ಯ ಎಕ್ಸಾಮ್ ಬರೀತಾ ತಾನೆ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಈ ಕಡೆ ಅಪ್ಕೊಂಡ್ಬಿಟ್ಟು thanks ಹೇಳ್ತಿದ್ದಾಳೆ ವಿದ್ಯಾ ಭದ್ರಂಗೆ. ಈ ಕಡೆ ಅಜ್ಜಿ ಅಂತೂ ಹಾಗೆ ಮುಖ ಮುಚ್ಕೊಂಡೆ ಈ ಕಡೆ ಇದೆಲ್ಲ ಬೇಕಾಗಿಲ್ಲ, ನಡಿ ಮನೆಗೆ ಅಂತ ಭದ್ರವರು ಹೇಳ್ತಾರೆ. ಅಮ್ಮಮ್ಮ ನೀನು ಅನ್ಕೊಂಡಂಗೆ ಏನೂ ನಡೀಲಿಲ್ಲ, ಸುಮ್ಮನೆ ನಡಿ ಅಂತ ಹೇಳಿ ಮನೆ ಕರ್ಕೊಂಡು ಬರ್ತಾರೆ. ಎತ್ತ ಕಡೆ ಶಿವರಾಮೇಗೌಡರು ಇದ್ದಾರೆ, ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ಇದ್ದಾರೆ. ಇದರ ನಡುವೆ ಅವರ PA, ಶಿವರಾಮೇಗೌಡರ PA, ನನ್ನ ಹೆಂಡತಿ 3 ತಿಂಗಳು ಪ್ರೆಗ್ನೆಂಟ್ ಆಗಿದ್ದಾಳೆ, ಹಾಗಾಗಿ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಹೇಳಿ ರಜಾ ತಗೊಂಡು ಹೋಗ್ತಾರೆ. ಇದನ್ನು ನೋಡಿದ ಅಜ್ಜಿ, ನಮ್ಮ ಮನೆಯಲ್ಲಿ ಯಾರು ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಆದರೆ ನಮ್ಮ ಮನೆ ಮೊಮ್ಮಗಳನ್ನ ನಾವು ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಕರ್ಕೊಂಡು ಹೋಗ್ತಿಲ್ಲ ಅಂದಾಗ ಭದ್ರ ಕರ್ಕೊಂಡು ಹೋಗ್ಬಾ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅದ್ರ ಜೊತೆಗೆ ಮೋನಾ ಕೂಡ ಹೋದ್ರೆ ಒಳ್ಳೇದು, ಒಂದು ಹೆಣ್ಣು ಹೆಂಗಸು ಇರಬೇಕು ಅಂತ ಅಜ್ಜಿ ಹೇಳಿದಾಗ ಬೇಕಾಗಿಲ್ಲ ನಾನೇ ಹೋಗ್ತೀನಿ ಅಂತ ಭದ್ರ ಹೇಳಿದಾಗ ಅವ್ವ ಹೇಳ್ತಿದ್ದಾಳ್ತಾನೆ ಒಂದು ಹೆಣ್ಣು ಹೆಂಗಸು ಕೂಡ ಇರಬೇಕು ಅಂತ, ಮತ್ತೆ ಕರ್ಕೊಂಡು ಹೋಗು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಈ ಕಡೆ ವಿದ್ಯಾಗೆ ಯಾವುದೇ ರೀತಿ ಭಯ ಇಲ್ಲ, because ಇಲ್ಲಿ ವಿದ್ಯಾಗೆ ತುಂಬ ಚೆನ್ನಾಗಿ ವಿದ್ಯಾ ಅನ್ಕೊಂಡಿದ್ದಾಳೆ ನಾನು ಪ್ರೆಗ್ನೆಂಟ್ ಅಂತ, ಬಟ್ ಆಕೆ ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಷಯವನ್ನೇ ಇಲ್ಲಿ ಅಪ್ಪ ಅಮ್ಮ ಅವಳಿಂದಾನೇ ಮುಚ್ಚಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಕೊನೆಗೂ ಮೋನ ಮತ್ತೆ ಭದ್ರ ಇಬ್ರು ಕೂಡ ವಿದ್ಯಾಳನ್ನು ಕರ್ಕೊಂಡು ಹಾಸ್ಪಿಟಲ್ಗೆ ಬರ್ತಾರೆ. ಹಾಸ್ಪಿಟಲ್ಲಿ ಬಂದಂಥ ವಿದ್ಯಾಳನ್ನು ನನ್ನ ಸೊಸೆ ಪ್ರೆಗ್ನೆಂಟ್ ಆಗಿದ್ದಾಳೆ, ಚೆಕ್ ಮಾಡಿ ಸ್ಕ್ಯಾನಿಂಗ್ ಮಾಡಿ ಅಂತ ಮೋನವರು ಹೇಳಿದಾಗ ಡಾಕ್ಟರ್ ಕೂಡ ಸ್ಕ್ಯಾನಿಂಗ್ ಮಾಡೋಕೆ ಮುಂದಾಗ್ತಾರೆ. ಆಕೆ ಆ ಹೊಟ್ಟೆಯನ್ನು ಹಿಡಿದು ಟೆಸ್ಟ್ ಮಾಡ್ತಿದ್ದಾರೆ. ಈ ಕಡೆ ಅಚ್ಚರಿ ಆಗ್ತಿದೆ ಡಾಕ್ಟರ್ಗೆ, ಯಾಕೆ ಏನಾಯಿತು, ಮಗು ಚೆನ್ನಾಗಿ ಬೆಳೀತದೆ ಅಲ್ವಾ ಅಂತ ವಿದ್ಯಾ ಕೇಳ್ತಿದ್ರೆ ಏನನ್ನ ಕೂಡ ಹೇಳೋದಿಲ್ಲ ಡಾಕ್ಟರ್. ತದ ನಂತರ ಇಲ್ಲಿ ಮೋನವ್ರನ್ನ ಕರೀತಾರೆ. ಮೋನವ್ರನ್ನ ಕರೆದಿದ್ದೆ ಇಲ್ಲಿ ಸತ್ಯವನ್ನ ಹೇಳಲಿಕ್ಕೆ ಮುಂದಾಗ್ತಿದ್ದಾರೆ. ನೀವು ಅನ್ಕೊಂಡಿದ್ರೆ ನಿಮ್ಮ ಸೊಸೆ ಪ್ರೆಗ್ನೆಂಟ್ ಅಂತ, ಬಟ್ ನಿಮ್ಮ ಸೊಸೆ ಪ್ರೆಗ್ನೆಂಟ್ ಆಗಿಲ್ಲ ಅನ್ನೋ ವಿಷಯವನ್ನ ತಿಳಿಸ್ತಾರೆ. ಅದರ ನಡುವೆ ಹೊರಗಡೆ ಕೂತಿರ್ತಕ್ಕಂತಹ ವಿದ್ಯಾ ಅಪ್ಪ ಅಮ್ಮಂಗೆ ಕೂಡ ಡಾಕ್ಟರ್ ಶಾಪ್ಗೆ ಕರ್ಕೊಂಡು ಹೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಹಾಗಾಗಿ ಹಾಸ್ಪಿಟಲ್ಗೆ ಬರ್ತಾರೆ. ಚೆಕ್ ಮಾಡಿದ್ರೆ ನಿನ್ನ ವಿದ್ಯಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ ಅಪ್ಪ ಅಮ್ಮ. ಹಾ, ಚೆಕ್ ಮಾಡಿದ್ರು ಇನ್ನೂ ಕೂಡ ರಿಪೋರ್ಟ್ ಬರಬೇಕು ಅಂತ ವಿದ್ಯಾ ಹೇಳಿದಾಗ, ನೀನು ಯಾಕಮ್ಮ ಗಾಬರಿ ಆಗ್ತಿದ್ಯಾ, ಅಂಥದ್ದೇನಾಯಿತು ಅಂತ ವಿದ್ಯಾ ಪ್ರಶ್ನೆ ಮಾಡ್ತಿದ್ದಾಳೆ. ಏನಾಯಿತು ಅಂದರೆ ನಿಜಕ್ಕೂ ನೀನು ಪ್ರೆಗ್ನೆಂಟ್ ಅಲ್ಲ ಕಣೆ, ಅವತ್ತು ನಿನ್ನನ್ನು ಏನಾದರೂ ಮಾಡಿಬಿಟ್ರೆ ಅನ್ನೋ ಕಾರಣಕ್ಕೆ ನಾವು ಸುಳ್ಳು ಹೇಳಿಬಿಟ್ವಿ ಅಂತ ಹೇಳಿದಾಗ ಈ ಕಡೆ ವಿದ್ಯಾ ಆಘಾತಕ್ಕೆ ಒಳಗಾಗ್ತಿದ್ದಾಳೆ. ಅತ್ತ ಕಡೆ ಮೋನ ಅವರು ಸುಳ್ಳು ಹೇಳಿದ್ಲಲ್ಲ ವಿದ್ಯಾ ಅಂತ ಕೆಂಡಕಾರಿ ನಿಜಕ್ಕೂ ಕೂಡ ಇಷ್ಟು ದಿನ ನೋಡಿದ ಮೌನ ಅವರೇ ಬೇರೆ, ಇವತ್ತು ನೋಡ್ತಿರೋ ಮೌನ ಅವರೇ ಬೇರೆ. ಹಾಗಿದ್ರೆ ಏನಾಗುತ್ತೆ? ಇಲ್ಲಿ ವಿದ್ಯಾ ತಪ್ಪು ಮಾಡ್ತಾ ಇದ್ರು ಕೂಡ ಮತ್ತೆ ತಪ್ಪಿತಸ್ಥಳಾಗಿ ಸಿಕ್ಬೀಳ್ಬೇಕಾಗುತ್ತೆ. ಅತ್ತ ಕಡೆ ಭದ್ರನ ಪ್ರೀತಿಯನ್ನ ಗಳಿಸ್ಕೊಳ್ಳೋಕೆ ಒದ್ದಾಡ್ತಾ ಇರತಕ್ಕಂಥ ವಿದ್ಯಾ ಈಗ ಮತ್ತೆ ಭದ್ರನಿಂದ ದೂರ ಆಗೋ ಪರಿಸ್ಥಿತಿ ಬಂದಿದೆ. ಹಾಗಿದ್ರೆ ಇಲ್ಲಿ ವಿದ್ಯಾ ಪ್ರೆಗ್ನೆಂಟ್ ಅಲ್ಲ ಅಂತಕ್ಕಂಥ ವಿಷಯವನ್ನ ಮೌನವರು ಮನೆಯಲ್ಲಿ ಬಂದು ಹೇಳಿದ್ರೆ ಖಂಡಿತ ದೊಡ್ಡ ರಾದ್ಧ ಅಂತ ರಣರಂಗನೇ ನಡೆದೇ ಹೋಗುತ್ತೆ. ಮತ್ತೆ ವಿದ್ಯಾಳನ್ನ ಮನೆಯಿಂದ ಹೊರಗಡೆ ದಬ್ಬುವ ಸಾಧ್ಯತೆ ಇದೆ. ಇದರ ನಡುವೆ ಇಲ್ಲಿ ಈಶ್ವರಿ ತನ್ನ ಆಟವನ್ನ ಶುರು ಮಾಡ್ಕೊಳ್ಳೋ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಇಲ್ಲಿ ಈಶ್ವರಿ ಎಲ್ಲರೂ ಕೂಡ ಇಲ್ಲಿ ವಿದ್ಯಾಳನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಿದ್ದಾರೆ ಅಂದಾಗ ಫುಲ್ ಉರ್ಕೊಂಡ್ಬಿಟ್ಟಿದ್ರು. ಆದರೆ ಒಂದು ಕ್ಷಣ ಇಲ್ಲಿ ವಿದ್ಯಾ ಪ್ರೆಗ್ನೆಂಟ್ ಅಲ್ಲ ಅಂತ ಗೊತ್ತಾದರೆ ಖಂಡಿತ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋಕೆ ಮುಂದಾಗ್ತಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿ.